ಬರದ ಛಾಯೆ, ನೀರಿನ ಅಭಾವ, ಹೀಗಾಗಿ ನೂರೆಂಟು ತಾಪತ್ರಯ ಸಮಸ್ಯೆ. ಈ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಜಲಮಂಡಳಿ ಕೂಡ ಬೇರೆ ಬೇರೆ ರೀತಿಯ ಪ್ಲಾನ್ಗಳ ಮೊರೆ ಹೋಗ್ತಾ ಇದೆ. ಅದರಲ್ಲೂ BWSSB ಇಂದ ಮತ್ತೊಂದು ಮಹತ್ವದ ಪ್ರಯೋಗ ಇದೇ ನಿಟ್ಟಿನಲ್ಲಿ ಜಾರಿಯಾಗ್ತಾ ಇದೆ. ಹನಿ ನೀರನ್ನ ಉಳಿಸುವ ಈ ಹೊಸ ಪ್ರಯೋಗ ಸದ್ಯದಲ್ಲೇ ಜಾರಿಗೆ ಬರ್ತಾ ಇದ್ದು, ಸ್ಲಂ ನಿವಾಸಿಗಳ ನೀರಿನ ಬವಣೆಗೆ ಈ ಯೋಜನೆ ಜಾರಿಯಾದ್ಮೇಲೆ ಮುಕ್ತಿ ಸಿಗಲಿದೆ.
ಜಲಮಂಡಳಿಯ ಹೊಸ ಪ್ರಯೋಗ, 35 ಬಲ್ಕ್ ಸಪ್ಲೈ ಸ್ಥಳಗಳಿಂದ ಸ್ಲಂಗಳಿಗೆ ನೀರು. ಸದ್ಯ ನಗರದ ನೀರಿನ ಬವಣೆ ದಿನ ಕಳೆದಂತೆ ಹೆಚ್ಚು ಉಲ್ಬಣಗೊಳ್ಳುತ್ತಿದೆ. ಅತ್ತ ಹಾಹಾಕಾರ ನೀಗಿಸಲು ಜಲಮಂಡಳಿ ಪ್ಲಾನ್ಗಳ ಮೇಲೆ ಪ್ಲಾನ್ ಮಾಡ್ತಿದ್ರೂ ಸಮಸ್ಯೆ ಅನೇಕ ಕಡೆ ಹಾಗೆ ಉಳಿದಿದೆ. ಹನಿ ನೀರನ್ನ ಉಳಿಸುವ ಪ್ರಯತ್ನದಲ್ಲಿ ಇರುವ ಜಲಮಂಡಳಿ ಹೆಚ್ಚು ಸಂಕಷ್ಟವನ್ನ ಎದುರಿಸ್ತಿರೋ ಸ್ಲಂ ನಿವಾಸಿಗಳ ಸಮಸ್ಯೆಯನ್ನ ಪರಿಹರಿಸಲು ಮತ್ತೊಂದು ಪ್ರಯೋಗಕ್ಕೆ ಮುಂದಾಗಿದೆ. ನಗರದ ಕೊಳಗೇರಿ ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆ ಅತಿ ಹೆಚ್ಚು ಉಲ್ಬಣ ಆಗಿದೆ. ಈ ಮಧ್ಯೆ ಇದರ ಬವಣೆ ನಿರ್ವಹಣೆಗಾಗಿ ಮಹತ್ವದ ಹೆಜ್ಜೆ ಇಟ್ಟಿರೋ BWSSB bulk suppliers ಜೊತೆ ಎಕ್ಸ್ಚೇಂಜ್ ಪ್ಲಾನ್ ಮಾಡ್ತಿದೆ. ಆ ಮೂಲಕ 20% ನೀರನ್ನ ಬಲ್ಕ್ ಸಪ್ಲೈಯರ್ಸ್ಗೆ ನೀರು ಕಡಿತ ಮಾಡಿ ಆ ನೀರನ್ನ ಕೊಳಗೇರಿ ಪ್ರದೇಶದ ಜನರಿಗೆ ನೀಡಲು ಮುಂದಾಗಿದೆ. ಈಗಾಗಲೇ ನೀರಿನ ಸಮಸ್ಯೆ ಹೆಚ್ಚಿರೋ ಪ್ರದೇಶಗಳ ಅಕ್ಕಪಕ್ಕದ 35 ಬಲ್ಕ್ ಸಪ್ಲೈಯರ್ಸ್ ಅನ್ನ ಗುರುತಿಸಲಾಗಿದೆ. ಅವರ ಜೊತೆ ಜಲಮಂಡಳಿ ಮಾತುಕತೆ ನಡೆಸಿ ಆ ನೀರನ್ನ ಬಡ ಪ್ರದೇಶಗಳಿಗೆ ನೀಡಲು ಯೋಚಿಸಿದೆ. ಆರ್ಮಿ ಕ್ಯಾಂಪ್, ಅಪಾರ್ಟ್ಮೆಂಟ್ ಏರಿಯಾಗಳಿಗೆ ಸಪ್ಲೈ ಆಗುತ್ತಿದ್ದ ಕಾವೇರಿ ನೀರನ್ನ 20% ಕಡಿತ ಮಾಡಲಾಗಿತ್ತು. ಆ 20% ಕಾವೇರಿ ನೀರಿನ ಬದಲಿಗೆ ಇತರೆ ಉಪಯೋಗಗಳಿಗಾಗಿ ಸಂಸ್ಕರಿಸಿದ ನೀರನ್ನ ನೀಡುವುದಾಗಿ ಮಾತುಕತೆ ನಡೆಸಿ ಈ ಮೂಲಕ ನೀರು ಪೂರೈಕೆಗೆ ಮುಂದಾಗಿದೆ.
ಏನು ಏರಿಯಾ ಇದೆ ಅಲ್ಲಿ ಬಂದಿದ್ದೇವೆ. ಇಲ್ಲಿ ಇವರಿಗೆ ನಾವು ಬಲ್ಕಾಗಿ ನೀರು ಸಪ್ಲೈ ಮಾಡ್ತಾ ಇದ್ದೀವಿ. ಪ್ರತಿ ತಿಂಗಳಿಗೆ 90 ಮಿಲಿಯನ್ ಲೀಟರ್ಸ್ ನೀರನ್ನು ಬಳಕೆ ಮಾಡ್ತಾ ಇದ್ದೀವಿ. ಈಗ ಬರಗಾಲ ಹಿನ್ನೆಲೆಯಲ್ಲಿ ನೀರಿನ ಒಂದು ಏನು ಕಡಿಮೆ ಪ್ರಮಾಣದ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಇವರೆಲ್ಲ ಕರೆದು ಸಭೆ ಮಾಡಿದ್ದೇವೆ. ಸಭೆಯಲ್ಲಿ ಇವರಿಗೆಲ್ಲ ನಾವು ಪ್ರಸ್ತಾಪ ಮಾಡುವಾಗ 20% ನೀರನ್ನು ನಾವು ಉಳಿತಾಯ ಮಾಡಿಕೊಂಡು ಅದನ್ನು ನಾವು ಬೇರೆ ಜನ ಪ್ರದೇಶಗಳು ಜಾಸ್ತಿ ಇರೋ ಕಡೆ ಕೊಡಬೇಕಂತ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಅವರು ಕೂಡ ಒಪ್ಪಿದ್ದಾರೆ. ಅವರ ಹಂತದಲ್ಲಿ ಅವರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ನೀರನ್ನು ಉಳಿತಾಯ ಮಾಡಿಕೊಂಡು ಒಂದು 20% ಕಡಿಮೆ ಮಾಡಿ ಇಲ್ಲಿ.
ಇನ್ನು ಪ್ರತಿ ಬಲ್ಕ್ ಬಳಕೆದಾರರಿಗೆ 19 ಮಿಲಿ ಲೀಟರ್ಸ್ ನೀರನ್ನ ನೀಡಲಾಗುತ್ತಿತ್ತು. ಸದ್ಯ 20% ನೀರನ್ನ ಅವರಿಂದ ಪಡೆದು ಇತರರಿಗೆ ಪೂರೈಕೆ ಮಾಡೋದ್ರಿಂದ ಪ್ರತಿದಿನ 5 ಲಕ್ಷ ಲೀಟರ್ ನೀರು ಉಳಿತಾಯ ಆಗಲಿದೆ. ಈ ಪ್ಲಾನ್ನಿಂದ ನಗರದ ಸುಮಾರು 20 ಲಕ್ಷ ಜನರಿಗೆ ಸಹಾಯವಾಗಲಿದೆ. Deepti Tolpadi, Republic Kannada, Bengaluru.